ಇವನ್ ನಮ್ಮ Shivamogga ಕ್ಷೇತ್ರದಲ್ಲೂ ಕೂಡ ವಾತಾವರಣ ಹೋದ ಬಾರಿಗಿಂತ ಇನ್ನೂ ಚೆನ್ನಾಗಿ ಈ ಕಳೆದ ಐದು ವರ್ಷಗಳ ಒಂದು ಸಾಧನೆಯನ್ನ ಕಣ್ಮುಂದಿಟ್ಕೊಂಡು ಮತವನ್ನ ನಾವು ಕೇಳ್ತಾ ಇದ್ದೀವಿ. ಯಾವುದೋ ಇಂಡಿವಿಜುವಲ್ ಟೀಕೆ ಟಿಪ್ಪಣಿ ಇದು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ಳದೆ ಇದೆಲ್ಲದಕ್ಕೂ ಕೂಡ ಬರುವಂಥ ದಿನದಲ್ಲಿ ಜನರು, ಮತದಾರರು ಒಂದು ಉತ್ತರವನ್ನ ಕೊಡ್ತಾರೆ. ಹಾಗಾಗಿ ನಮ್ಮ ಮೋದಿಜಿಯವರು ಕೊಟ್ಟಂತ ಕಾರ್ಯಕ್ರಮಗಳು, ಕಳೆದ ಅರವತ್ತೇಳು ವರ್ಷದಲ್ಲಿ ಕಾಂಗ್ರೆಸ್ ಏನ್ ಮಾಡ್ತು, ನಾವು ನಮ್ಮ ಸರ್ಕಾರ ಹತ್ತು ವರ್ಷದಲ್ಲಿ ನಾವೇನ್ ಮಾಡಿದ್ವಿ, ಈ ವ್ಯತ್ಯಾಸಗಳನ್ನ ಜನರಿಗೆ ತಿಳಿಸುವಂತ ಒಂದು ಪ್ರಯತ್ನ ನಾವೆಲ್ಲ ಕೂಡ ಮಾಡ್ತಾ ಇದೀವಿ ಸರ್. ಹಾಗಾಗಿ ಸ್ಪಂದನೆ ಆಗ್ತಾ ಇದೆ. ಮತ್ತು ದಿನ ಎರಡು ಮೂರು ತಾಲೂಕು ಕೇಂದ್ರಗಳಿಗೆ ನಾನು ಭೇಟಿಯನ್ನು ಕೊಡ್ತಾ ಇದ್ದೀನಿ ಒಬ್ಬ ಅಭ್ಯರ್ಥಿಯಾಗಿ. ಮತ್ತು ವಿಶೇಷವಾಗಿ ಶ್ರದ್ಧೆಯ ತಾಯಂದಿರನ್ನ ಮನವೊಲಿಸುವಂತ ಕೆಲಸಕ್ಕೆ ನಮ್ಮ ಸಂಘಟನೆ ಕಾರ್ಯಕರ್ತರು, ಬೂತ್ ಮಟ್ಟದ ಕಾರ್ಯಕರ್ತರು ಕೈ ಜೋಡಿಸುವಂತ ಕಾರ್ಯ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಬಾರಿ ನೂರಕ್ಕೆ ನೂರು ಇಂಥ ಒಂದು ಬಿಸಿಲಲ್ಲೂ ಕೂಡ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಜನಸ್ಪಂದನೆ ಸಿಗ್ತಾ ಇದೆ ಅಂದ್ರೆ ತುಂಬಾ ಒಳ್ಳೆಯ ರೀತಿಯಂತ ಒಂದು ಚುನಾವಣೆ ಈ ಬಾರಿ ಕೊಡುಗೆ ಕೊಡುಗೆಯಾಗಿ ನಮ್ಮ ಕ್ಷೇತ್ರದ ಮತದಾರರು ಮೋದಿಜಿಯವರು ಕೊಡ್ತಾರೆ ಅಂತ ನಾವು ವಿಶ್ವಾಸದಿಂದ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.